ಚಿನ್ನದ ಬೆಲೆ ದಿಢೀರಾಗಿ ಏರುವುದು ಅಥವಾ ಇಳಿಯುವುದು ನಮಗೆ ಆಶ್ಚರ್ಯ ತರಬಹುದು. ಆದರೆ ಇದರ ಹಿಂದೆ ಜಾಗತಿಕ ಮಟ್ಟದ ಆರ್ಥಿಕ ಕಾರಣಗಳಿವೆ. ಚಿನ್ನದ ಬೆಲೆ ಹೇಗೆ ನಿರ್ಧಾರವಾಗುತ್ತದೆ ಮತ್ತು ಅದು ಯಾಕೆ ಏರಿಳಿತ ಕಾಣುತ್ತದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಪ್ರಿಯ ವೀಕ್ಷಕರೇ. ಇನ್ನು ಮೊದಲನೇದಾಗಿ, ಚಿನ್ನದ ಬೆಲೆ ನಿರ್ಧಾರವಾಗುವುದು ಹೇಗೆ? ಚಿನ್ನದ ಬೆಲೆಯನ್ನು ಕೇವಲ ಒಬ್ಬ ವ್ಯಕ್ತಿ ಅಥವಾ ಒಂದು ದೇಶ ನಿರ್ಧರಿಸುವುದಿಲ್ಲ. ಇದರ ಹಿಂದೆ ಮುಖ್ಯವಾಗಿ L B M A, London Bullion Market Association ಪಾತ್ರ ದೊಡ್ಡದಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನಡೆಯುವ ವಹಿವಾಟಿನ ಆಧಾರದ ಮೇಲೆ ಪ್ರತಿದಿನ ಬೆಲೆ ನಿಗದಿಯಾಗುತ್ತದೆ. ಇನ್ನು ನಮ್ಮ ಭಾರತದಲ್ಲಿ ಬೆಲೆ ನಿರ್ಧಾರವಾಗುವ ಕೆಳಗಿನ ಅಂಶಗಳು ಸೇರಿಕೊಳ್ಳುತ್ತವೆ. ಜಾಗತಿಕ ಮಾರುಕಟ್ಟೆಯಲ್ಲಿನ ಚಿನ್ನದ ಬೆಲೆ ಮತ್ತು ಭಾರತಕ್ಕೆ ಚಿನ್ನ ತರಿಸಿಕೊಳ್ಳಲು ಸರ್ಕಾರ ವಿಧಿಸುವ ತೆರಿಗೆ. ನಾವು ಚಿನ್ನವನ್ನು ಡಾಲರ್ ನೀಡಿ ಖರೀದಿಸುವುದರಿಂದ ರೂಪಾಯಿ ದುರ್ಬಲವಾಗುತ್ತದೆ. ಆಗ ಚಿನ್ನದ ಬೆಲೆ ಏರುತ್ತದೆ. ಆಭರಣ ಮಾರಾಟದ ಸಮಯದಲ್ಲಿ ಇವುಗಳು ಬೆಲೆ ಹೆಚ್ಚಿಸುತ್ತವೆ. ಇನ್ನು ಬೆಲೆ ಏರಿಳಿತಕ್ಕೆ ಪ್ರಮುಖ ಕಾರಣಗಳು ನೋಡೋದಾದ್ರೆ, ಬೇಡಿಕೆ ಮತ್ತು ಪೂರೈಕೆ. ಹೌದು ವೀಕ್ಷಕರೇ, ಯಾವುದೇ ವಸ್ತುವಿನಂತೆ ಚಿನ್ನಕ್ಕೆ ಬೇಡಿಕೆ ಹೆಚ್ಚಾದಾಗ ಬೆಲೆ ಏರುತ್ತದೆ. ಭಾರತದಲ್ಲಿ ಮದುವೆ ಸೀಸನ್ ಮತ್ತು ಹಬ್ಬಗಳ ಸಮಯದಲ್ಲಿ, ಉದಾಹರಣೆಗೆ ಅಕ್ಷಯ ತೃತೀಯ, ದೀಪಾವಳಿ, ಚಿನ್ನದ ಖರೀದಿ ಹೆಚ್ಚಾಗುವುದರಿಂದ ಬೆಲೆ ಏರುತ್ತದೆ. ಎರಡನೇ ಕಾರಣ ಹಣದುಬ್ಬರ. ಹಣದ ಮೌಲ್ಯ ಕಡಿಮೆಯಾದಾಗ, ಬೆಲೆ ಏರಿಕೆ ಹೆಚ್ಚಾದಾಗ ಜನರು ತಮ್ಮ ಹಣವನ್ನು ಸುರಕ್ಷಿತವಾಗಿಡಲು ಚಿನ್ನದ ಮೇಲೆ ಹೂಡಿಕೆ ಮಾಡುತ್ತಾರೆ. ಇದರಿಂದ ಚಿನ್ನಕ್ಕೆ ಬೇಡಿಕೆ ಹೆಚ್ಚಾಗಿ ಆವಾಗ ಚಿನ್ನದ ಬೆಲೆ ಮತ್ತೆ ಏರುತ್ತದೆ. ಇನ್ನು ಮೂರನೇದಾಗಿ ಜಾಗತಿಕ ರಾಜಕೀಯ ಅಸ್ಥಿರತೆ. ಯಾವುದಾದರೂ ದೇಶಗಳ ನಡುವೆ ಯುದ್ಧ ನಡೆದರೆ ಅಥವಾ ರಾಜಕೀಯ ಬಿಕ್ಕಟ್ಟು ಉಂಟಾದರೆ ಷೇರು ಮಾರುಕಟ್ಟೆ ಕುಸಿಯುತ್ತದೆ. ಆಗ ಹೂಡಿಕೆದಾರರು ಚಿನ್ನವನ್ನು ಅತ್ಯಂತ ಸುರಕ್ಷಿತ ಹೂಡಿಕೆ ಎಂದು ಪರಿಗಣಿಸಿ ಚಿನ್ನ ಕೊಳ್ಳಲು ಮುಗಿಬೀಳುತ್ತಾರೆ. ಇದು ಚಿನ್ನದ ಬೆಲೆಯನ್ನು ರಾಕೆಟ್ ವೇಗದಲ್ಲಿ ಏರಿಸುತ್ತದೆ. ಮತ್ತೆ ಕೇಂದ್ರ ಬ್ಯಾಂಕ್ಗಳ ಚಿನ್ನದ ದಾಸ್ತಾನು.
ಪ್ರತಿ ದೇಶದ ಕೇಂದ್ರದ ಬ್ಯಾಂಕ್ಗಳು, ಭಾರತದಲ್ಲಿ ಆರ್ ಬಿ ಐ ತಮ್ಮ ಬಳಿ ಚಿನ್ನದ ಮೀಸಲು ಇಟ್ಟುಕೊಳ್ಳುತ್ತವೆ. ಈ ಬ್ಯಾಂಕುಗಳು ದೊಡ್ಡ ಪ್ರಮಾಣದಲ್ಲಿ ಚಿನ್ನ ಖರೀದಿಸಲು ಶುರು ಮಾಡಿದರೆ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಗಗನಕ್ಕೇರುತ್ತೆ. ಮತ್ತೊಂದು ಪ್ರಮುಖ ಕಾರಣ ಅಮೆರಿಕನ್ ಡಾಲರ್ ಮೌಲ್ಯ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಬಲವಾದರೆ ಚಿನ್ನದ ಬೆಲೆ ಸಾಮಾನ್ಯವಾಗಿ ಇಳಿಯುತ್ತದೆ. ಡಾಲರ್ ಮೌಲ್ಯ ಕುಸಿದರೆ ಚಿನ್ನದ ಬೆಲೆ ಏರುತ್ತದೆ. ಇವೆರಡಕ್ಕೂ ಉಲ್ಟಾ ಸಂಬಂಧವಿದೆ ಅಂತ ಹೇಳಬಹುದು. ವೀಕ್ಷಕರೇ, ಇಲ್ಲಿ ಗಮನಿಸಬಹುದಾದ ಪ್ರಮುಖ ಅಂಶ, ಚಿನ್ನವು ಕೇವಲ ಅಲಂಕಾರಿಕ ವಸ್ತು ಅಲ್ಲ, ಅದು ಒಂದು ಆರ್ಥಿಕ ರಕ್ಷಾ ಕವಚ. ಅದಕ್ಕಾಗಿಯೇ ಜಗತ್ತಿನಲ್ಲಿ ಏನೇ ಏರುಪೇರಾದರೂ ಅದರ ನೇರ ಪರಿಣಾಮ ಚಿನ್ನದ ಬೆಲೆಯ ಮೇಲೆ ಬೀರುತ್ತದೆ ಅಂತ ಹೇಳಬಹುದು. ಸೊ ವೀಕ್ಷಕರೇ, ನಿಮಗೆ ಚಿನ್ನ ಎಷ್ಟು ಉಪಯೋಗಕಾರಿ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹೀಗೆ ಮತ್ತೊಂದು ಹೊಚ್ಚ ಹೊಸ ಸುದ್ದಿಯೊಂದಿಗೆ ಸಿಗ್ತಾ ಇರೋಣ. ಅಲ್ಲಿವರೆಗೂ ನನ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.